ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ದೇವ್ ಉತ್ಥಾನ್ ಅಥವಾ ಪ್ರಬೋಧಿನಿ ಏಕಾದಶಿಯ ಬಗ್ಗೆ ಹೇಳುತ್ತೇನೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ದೇವ್ ಉತ್ಥಾನ್ ಏಕಾದಶಿ ಎಂದು ಹೇಳಲಾಗಿದೆ. ಈ ದಿನವನ್ನು ದೇವರು ಎಚ್ಚರಗೊಳ್ಳುವ ದಿನ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನವಂದು ಶಯನ ಏಕಾದಶಿಯಂದು ಶ್ರೀ ವಿಷ್ಣು ದೇವರು ಯೋಗನಿದ್ರೆಗೆ ಶಯನರಾಗುತ್ತಾರೆ. ಅಂದರೆ ದೇವತೆಗಳು, ದೇವೇಂದ್ರ, ಇಂದ್ರಾದಿ ಎಲ್ಲರೂ ವಿಶ್ರಾಂತಿ ಪಡೆಯುತ್ತಾರೆ. 4 ತಿಂಗಳ ಕಾಲ ಚಾತುರ್ಮಾಸ್ಯ ದೇವರು ನಿದ್ರಾವಸ್ಥೆಯಲ್ಲಿ ಇರುತ್ತಾರೆ. ಆದರೆ ಕಾರ್ತೀಕ ಶುಕ್ಲ ಏಕಾದಶಿಯಂದು ಅವರು ಪುನಃ ಎಚ್ಚರಗೊಳ್ಳುತ್ತಾರೆ. ಅದಕ್ಕಾಗಿ ಈ ದಿನವನ್ನು ಪ್ರಬೋಧಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಒಮ್ಮೆ ಲಕ್ಷ್ಮೀದೇವಿ ವಿಷ್ಣುವಿನ ಪಾದಸೇವೆಯನ್ನು ಮಾಡುತ್ತಾ ಕೇಳುತ್ತಾಳೆ, ಸ್ವಾಮಿ, ನೀವು ಈ ನಿದ್ರೆಗೆ ಯಾವಾಗ ಹೋಗುತ್ತೀರಿ ಮತ್ತು ಯಾವಾಗ ಎಚ್ಚರಗೊಳ್ಳುತ್ತೀರಿ ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀ ವಿಷ್ಣು ಹೇಳುತ್ತಾರೆ, ಆಷಾಢ ಶುಕ್ಲ ಏಕಾದಶಿಯಂದು ನಾನು ದೇವಶಯನಕ್ಕೆ ಹೋಗುತ್ತೇನೆ. ಆಮೇಲೆ ಕಾರ್ತೀಕ ಶುಕ್ಲ ಏಕಾದಶಿಯಂದು ದೇವ ಪ್ರಬೋಧನವಾಗುತ್ತದೆ. ಈ ಸಮಯದಲ್ಲಿ ಯಾರು ಧರ್ಮಕೃತ್ಯ, ದಾನ, ಜಪ, ತಪ ಇತ್ಯಾದಿ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡುತ್ತಾರೆ ಅವರಿಗೆ ನಾನು ಅಪಾರ ಪುಣ್ಯವನ್ನು ಕೊಡುತ್ತೇನೆ ಎಂದು ಹೇಳುತ್ತಾರೆ. ಈ ಏಕಾದಶಿಯ ಒಂದು ಪೌರಾಣಿಕ ಕಥೆ ಕೇಳೋಣ. ಶ್ರೀ ವಿಷ್ಣು ವಾಮನ ಅವತಾರ ತೆಗೆದುಕೊಂಡಾಗ ಬಲಿಯು ಯಜ್ಞಸ್ಥಳಕ್ಕೆ ಹೋದರು. ಅಲ್ಲಿ ಬಲಿ ಯಜ್ಞ ಮಾಡುತ್ತಿದ್ದನು. ರಾಜ ಬಲಿ ಯಾರೋ ನನಗೆ ದಾನವನ್ನು ಕೇಳಿದರೆ ನಾನು ಕೊಡುತ್ತೇನೆ ಎಂದು ಶಪಥ ಮಾಡಿದ್ದನು. ಬಲಿಚಕ್ರವರ್ತಿ ಅಸಾಮಾನ್ಯ ಬಲಶಾಲಿಯಾಗಿದ್ದನು. ಅವನ ಯಜ್ಞ, ದಾನ, ತಪದಿಂದ ತ್ರಿಲೋಕವನ್ನೇ ತನ್ನ ಅಧೀನಕ್ಕೆ ತಂದಿದ್ದನು. ದೇವತೆಗಳು ಇವನಿಂದ ಭಯಭೀತರಾಗಿದ್ದರು. ಆವಾಗ ಶ್ರೀ ವಿಷ್ಣು ವಾಮನ ರೂಪವಾಗಿ ಬಲಿಯ ಹತ್ತಿರ ಬಂದು ಕೇವಲ 3 ಹೆಜ್ಜೆ ಭೂಮಿಯನ್ನು ಕೇಳಿದರು. ಆವಾಗ ಬಲಿ ಸಮ್ಮತಿಸಿದನು. ಆ ಕ್ಷಣದಲ್ಲಿ ವಾಮನನು ವಿಶ್ವರೂಪ ತಾಳಿದ್ದನು. ಮೊದಲ ಹೆಜ್ಜೆ ಭೂಮಿ, ಎರಡನೇ ಹೆಜ್ಜೆ ಆಕಾಶ, ಮೂರನೇ ಹೆಜ್ಜೆಗೆ ಸ್ಥಳವೇ ಇರಲಿಲ್ಲ. ಆವಾಗ ಬಲಿ ತಾನೇ ತಲೆಯನ್ನು ನೀಡಿದನು. ಇದರಿಂದ ಸಂತುಷ್ಟನಾದ ಶ್ರೀ ವಿಷ್ಣು ದೇವರು ಬಲಿಯನ್ನು ಪಾತಾಳದಲ್ಲಿ ವಾಸಿಸಲು ಆಶೀರ್ವದಿಸಿದರು. ಪ್ರತಿ ವರ್ಷ ಕಾರ್ತಿಕ ಮಾಸದ ಈ ದಿನ ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವಾಗ ಬಲಿಯ ಮನೆಗೆ ಹೋಗಿ ಬಲಿಚಕ್ರವರ್ತಿಯನ್ನು ದರ್ಶನ ಮಾಡುತ್ತೇನೆ ಎಂದು ವರ ನೀಡಿದರು. ಭಾರತದ ಅನೇಕ ಭಾಗಗಳಲ್ಲಿ ಈ ದಿನವನ್ನು ದೇವ್ ಉಠ್ನಿ ಏಕಾದಶಿ ಎಂದು ಕರೆಯುತ್ತಾರೆ. ಮಹಾರಾಷ್ಟ್ರದಲ್ಲಿ ಪಾಂಡುರಂಗ ವಿಠೋಬ ದೇವರನ್ನು ಎಚ್ಚರಿಸುವ ದಿನ.
ಈ ದಿನ ವಿಠ್ಠಲ ಮಂದಿರಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಈ ದಿನದಿಂದಲೇ ಮದುವೆ, ಹೊಸ ಕಾರ್ಯಗಳು, ಯಜ್ಞಗಳು ಪುನಃ ಪ್ರಾರಂಭವಾಗುತ್ತವೆ. ಏಕೆಂದರೆ ದೇವರು ಈಗ ಎಚ್ಚರಗೊಂಡಿದ್ದಾರೆ ಎಂಬ ನಂಬಿಕೆ. ಈ ದಿನ ಬೇಗ ಎದ್ದು ಸ್ನಾನ ಮಾಡಿ ವಿಷ್ಣುವಿನ ಪೂಜೆ, ಸ್ಮರಣೆ ಮಾಡಲಾಗುತ್ತದೆ. ಈ ಏಕಾದಶಿಯು ಉಪವಾಸದಿಂದ ವಿಷ್ಣು ಪೂಜೆ ಮಾಡಲಾಗುತ್ತದೆ. ಸಾಯಂಕಾಲ ದೇವರನ್ನು ಎಬ್ಬಿಸುವ ಅರ್ಥದಲ್ಲಿ ದೀಪೋತ್ಸವ ಮಾಡುತ್ತಾರೆ. ಮನೆ, ದೇವಸ್ಥಾನ ಎಲ್ಲ ಕಡೆ ದೀಪಗಳನ್ನು ಹಚ್ಚಲಾಗುತ್ತದೆ. ಮರುದಿನ ದೇವರ ಪೂಜೆ, ನೈವೇದ್ಯ ಮಾಡಿ ಉಪವಾಸವನ್ನು ಮುರಿಯಲಾಗುತ್ತದೆ. ಸಾಯಂಕಾಲ ದ್ವಾದಶಿಯಂದು ತುಳಸಿ ವಿವಾಹ ಮಾಡಲಾಗುತ್ತದೆ. ಈ ಏಕಾದಶಿಯಿಂದಲೇ ಚಾತುರ್ಮಾಸ ಸಮಾಪ್ತಿಯಾಗುತ್ತದೆ. ಇದು ಕಾರ್ತಿಕ್ ಮಾಸ ಏಕಾದಶಿಯ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.